ಮಾನ್ಯ ಉಪಮುಖ್ಯಮಂತ್ರಿಗಳಾದ ಮತ್ತು ಬೆಂಗಳೂರು ನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಈ ಸಂದರ್ಭದಲ್ಲಿ ನಾನೊಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಬೆಂಗಳೂರಿಂದ ಶ್ಯಾಮಚಂದ್ರ ಆದಿ ಅಂತ, ಹಿರಿಯ ಪತ್ರಿಕೆಯಲ್ಲಿ ಅನುಭವವಿದೆ. ಈ ಒಂದು ಕಾರಣದಿಂದ ನಿಮ್ಮ ಒಂದು ಸರ್ಕಾರಕ್ಕೆ ಈ ಒಂದು ಮಾಹಿತಿಯನ್ನು, ಸಂದೇಶವನ್ನು ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪ್ರಾಸಿಕ್ಯೂಷನ್ ವಿಷಯಕ್ಕೆ ಬಂದಾಗ ನೀವು, ನಿಮ್ಮ ಸರ್ಕಾರ, ನಿಮ್ಮ ಕ್ಯಾಬಿನೆಟ್ ಸಚಿವರು ಬಹಳ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ ಅಂತಕ್ಕಂಥ ಒಂದು ಕಲ್ಪನೆ ನಮ್ಮದಾಗಿದೆ. ಏಕೆ ಅಂತಂತಾರೆ, ಇವತ್ತು ಭಾರತದಲ್ಲಿ ಪ್ರಜಾತಂತ್ರ ಹೇಗೆ ಯಶಸ್ವಿಯಾಗಿದೆಯೋ ಪತ್ರಿಕೋದ್ಯಮಿಯು ಕೂಡ ಅದೇ ರೀತಿಯಾಗಿ ಯಶಸ್ವಿಯಾಗಿದೆ. ಪತ್ರಿಕಾ ಮತ್ತು ಪ್ರಜಾತಂತ್ರ ವ್ಯವಸ್ಥೆಯ ಮಧ್ಯದಲ್ಲಿ ಇರ್ತಕ್ಕಂಥ ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನೂ ಕೂಡ ವಿಶ್ವಾಸವನ್ನು ಇಟ್ಟಿದ್ದಾನೆ. ಯಾವುದೇ ಅಧಿಕಾರವಿರಲಿ, ಇವತ್ತ ದೇಶದ ಪ್ರಧಾನಮಂತ್ರಿಯ ಅವರಿಗೂ ಕೂಡ ಈ ಒಂದು ಕಾನೂನು ತನ್ನ ಒಂದು ಸಾರ್ಥಕತೆಯನ್ನು, ಅದರ ಮೇಲೆ ಹಿಡಿತವನ್ನು ಸಾಧಿಸಲು ಪ್ರಯತ್ನಿಸ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಇತ್ತೀಚೆಗೆ ಬಂದಿರತಕ್ಕಂಥ ಮೂಡ ಹಗರಣದ ಕುರಿತು ಎಲ್ಲರಿಗೂ ಕುರಿತ ಈಗ ವಿಷಯ ಗುರುತಾಗಿದೆ. ಯಾರು ಸರಿ, ಯಾರು ತಪ್ಪು, ಅದಕ್ಕೆ ಕಾರಣರಾರು ಅಂಬುದ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದು ವೇಸ್ಟ್ ಅನಿಸುತ್ತೆ, ವಿನಾಕಾರಣವಾಗಿ ಚರ್ಚೆ ಆಗುತ್ತೆ ಹೊರತು ಅದಕ್ಕೆ ಯಾವುದೇ ರೀತಿಯಾದ ಪರಿಹಾರವು ಸಿಗಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾನಿವತ್ತ ಮನಗಂಡಿದ್ದೇನೆ. ಮೂಡ ಹಗರಣದಲ್ಲಿ ಎಲ್ಲರೂ ಅಪರಾಧಿಗಳೇ. ಕೇವಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಕಡೆ ಬೆಟ್ಟು ಮಾಡಿ ತೋರಿಸುವುದರಿಂದ ಅದಕ್ಕೆ ಯಾವುದೇ ರೀತಿಯಾದ ಪರಿಹಾರ ಸಿಗಲಿಕ್ಕೆ ಸಾಧ್ಯವಿಲ್ಲ. ಹಾಗಂತ ಆ ನಾವು ಅದರಲ್ಲಿ ನಿರಪರಾಧಿಗಳು ಅನ್ನುವುದಕ್ಕೂ ಕೂಡ ಆಗುವುದಿಲ್ಲ. ಈ ಒಂದು ದೇಶದ ಕಾನೂನು ವ್ಯವಸ್ಥೆ ಏನಿದೆ ಎಲ್ಲರಿಗೂ ಕೂಡ ಸರಿಸಮಾನವಾಗಿ ನೋಡಬೇಕಾತಂತಂದರೆ ಎಂಥ ಒಂದು ಅಧಿಕಾರವಿದ್ದರೂ ಕೂಡ ಅದಕ್ಕೆ ನಾವು ತಲೆ ಬಾಗಲೇಬೇಕಾಗುತ್ತೆ. ಈ ದೇಶದಲ್ಲಿ ನಾವು ನೀವು ಎಲ್ಲರೂ ತಿಳ್ಕೊಂಡಂತೆ ಒಂದು ಏನು ಸಮಸ್ಯೆ ಕಾಡ್ತಾ ಇದೆ ಅಂತಂದರೆ, ಪೊಲೀಸರಾಗಲಿ ಅಥವಾ ನ್ಯಾಯಾಂಗದಲ್ಲಾಗಲಿ ಯಾವುದೇ ರೀತಿಯಾದ ಪ್ರಕರಣ ದಾಖಲಾದರೂ ಕೂಡ ಅದನ್ನು ಅಪರಾಧಿಗಳು ಅಂತಕ್ಕಂಥ ಒಂದು ಶಬ್ದ ಪ್ರಯೋಗ ಮಾಡುವುದರಿಂದ ಎಲ್ಲರಲ್ಲಿಯೂ ಕೂಡ ಒಂದು ರೀತಿಯಾದ ಮನೋವೇದನೆ ನಮ್ಮನ್ನು ಕಾಡ್ತಾ ಇದೆ. ಯಾಕೆಂತಂತಂದರೆ ಅಪರಾಧಿಗಳು ಅಂತಕ್ಕಂಥ ಒಂದು ಪದವನ್ನು ನಾವೆಲ್ಲರೂ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಈ ಒಂದು ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯವನಾಗಲಿ ಅಥವಾ ಉಪಮುಖ್ಯಮಂತ್ರಿ ಸಿ ಡಿ ಕೆ ಶಿವಕುಮಾರ್ ಆಗಲಿ ಕೂಡ ಇಂಥ ಒಂದು ಕಾನೂನಿನ ವ್ಯವಸ್ಥೆಗೆ ಭಯ ಪಡುವ ಅಗತ್ಯವಿಲ್ಲ ಅಂತಕ್ಕಂಥ ಒಂದು ಭಾವನೆಯು ನಮ್ಮದಾಗಿದೆ. ರಾಜ್ಯಪಾಲರು ಏನು ಕೇವಲ ಪ್ರಾಸಿಕ್ಯೂಷನ್ಸ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ಸ್ಗೆ ಅನುಮತಿಯನ್ನು ಕೊಡುವುದು ಯಾವುದೇ ಶಿಕ್ಷೆಯನ್ನು ಘೋಷಣೆ ಮಾಡಿದಂತೆ ಅಲ್ಲ, ಕೇವಲ ತನಿಖೆಗೆ ಸಹಕರಿಸಬೇಕು ಅಂತಕ್ಕಂಥ ಒಂದು ಮಾತನ್ನು ಅವರು ಹೇಳಿದ್ದಾರೆ. ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ಭರವಸೆಯನ್ನು ಇಟ್ಟು ನೀವು ಯಾವ ಕಾರಣದಿಂದ ಅಧಿಕಾರವನ್ನು ಹೊಂದಿರುತ್ತೀರೋ ಅದಕ್ಕೆ ತದ್ವಿರುದ್ಧವಾದ ಒಂದು ಪ್ರಯೋಗವನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನೀವು ಮಾಡುತ್ತಾ ಇದ್ದೀರಿ. ಏಕೆಂದರೆ ನಿಮಗೆ ನ್ಯಾಯಾಂಗದ ಮೇಲೆ, ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ವಿಶ್ವಾಸ ಇಲ್ಲ ಅಂತಂತಂತಂದರೆ ನೀವು ಅಧಿಕಾರದಲ್ಲಿ ಮುಂದುವರಿಯಲು ಯಾವುದೇ ಥರದ ನೈತಿಕ ಹಕ್ಕು ನಿಮಗೆ ಉಳಿಯುವುದಿಲ್ಲ. ಎಲ್ಲ ಒಂದು ಇಲಾಖೆಯ ಮೇಲೆ ನೀವು ಭರವಸೆ ಇಡಬೇಕು. ಗವರ್ನರ್ ಏನು ಆದೇಶ ಕೊಟ್ಟಿದ್ದಾರೆ ಅದು ನಿಮಗೆ ಶಿಕ್ಷೆ ಅಲ್ಲ, ಅಥವಾ ನಿಮ್ಮನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಅಧಿಕಾರದಿಂದ ಕೆಳಗೆ ಇಳಿಸಬೇಕು ಅಂತಕ್ಕಂಥ ಒಂದು ಆದೇಶವಂತೂ ಅಲ್ಲವೇ ಅಲ್ಲ. ಅಧಿಕಾರಕ್ಕೂ ಮತ್ತು ರಾಜ್ಯಪಾಲರ ಈ ಒಂದು ಆದೇಶಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲ. ಆದ್ದರಿಂದ ನೀವು ಆ ಥರದ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ಕಲ್ಪನೆ ನಮ್ಮದಾಗಿತ್ತು. ಆದರೆ ಇವತ್ತು ನೀವೇನು ಮಾಡಿದಿರಿ? ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ ಕಚೇರಿಯಲ್ಲಿ ಕುಳಿತುಕೊಂಡು ಕಾಂಗ್ರೆಸ್ ಪಕ್ಷದ ಆದೇಶವನ್ನು ರಾಜ್ಯಾದ್ಯಂತ ಪ್ರಸಾರ ಮಾಡಿರುವುದು ಎಲ್ಲೋ ಒಂದು ರೀತಿಯಲ್ಲಿ ಮುಜುಗರ ಮತ್ತು ನಿಮ್ಮ ಘನತೆಗೆ ತಕ್ಕುದಲ್ಲ ಅಂತಕ್ಕಂಥ ಒಂದು ಮಾತು ಕೂಡ ನಮ್ಮ ಗಮನಕ್ಕೆ ಬರ್ತಾ ಇದೆ. ದಿನಾಂಕ ಹತ್ತೊಂಬತ್ತು ಆಗಸ್ಟ್ ಇಪ್ಪತ್ತ್ನಾಲ್ಕು ಸೋಮವಾರದಂದು ನೀವೇನು ಕರೆ ಕೊಟ್ಟಿದ್ದೀರಿ, ರಾಜ್ಯಾದ್ಯಂತ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಜಿಲ್ಲಾ ಕಚೇರಿಗೆ ಭೇಟಿ ಕೊಟ್ಟು ರಾಷ್ಟ್ರಪತಿಗೆ ಮನವಿಯನ್ನು ಮಾಡಬೇಕು ಮತ್ತು ಇಮೇಲ್ ಮುಖಾಂತರ ರಾಷ್ಟ್ರಪತಿಗೆ ಸಂದೇಶವನ್ನು ಕಳಿಸಬೇಕು, ರಾಜ್ಯಪಾಲರ ವಿರುದ್ಧ ಹೇಳಿಕೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ವಾಣಿಯನ್ನು ತಾವು ಸರ್ಕಾರದ ಉಪಮುಖ್ಯಮಂತ್ರಿ ಕಚೇರಿಯಿಂದ ರವಾನೆ ಮಾಡಿದ್ದೀರಿ. ಡಿ ಕೆ ಶಿವಕುಮಾರ್ ಅವರೇ, ನಾನೊಂದು ಈ ವಿಷಯದಲ್ಲಿ ಮಾತನ್ನು ಹೇಳ್ಕೊಡ್ತೇನೆ. ನಿಮ್ಮ ಏನು ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯವನವರ ಏನು ಬಂದಿರತಕ್ಕಂಥ ಈ ಮೂಡ ಹಗರಣ ಮತ್ತು ರಾಜ್ಯಪಾಲರ ಪ್ರವೇಶ, ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸುದ್ದಿಯನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ. ನಮ್ಮ ಜನರಿಗೆ ಈ ಮೂಡ ಹಗರಣ ಗುರುತು, ಆದರೆ ಪರ ರಾಜ್ಯ ಪರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಷಯ ಪ್ರಸ್ತಾಪವಾದಾಗ ಅದನ್ನು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮೇಲೆ ಆರೋಪವು ಖಚಿತವಾಗುತ್ತದೆ ಎಂಬ ಮಾತನ್ನು ಕೂಡ ನೀವು ತಿಳಿದುಕೊಂಡಿರಲೇಬೇಕು.
ಏಕೆಂತಂದರೆ ನ್ಯಾಯಾಂಗ ಈಗ ಒಂದೇ ಒಂದು ರೀತಿ ಒಂದು ರೀತಿಯಲ್ಲಿ ವಿಚಾರ ಮಾಡಿದಾಗ ನೀವು ಕೇವಲ ರಾಜ್ಯಪಾಲರ ವಿರುದ್ಧ ಸಮರವನ್ನು ಸಾರುತ್ತಿಲ್ಲ, ಅದರ ಬದಲಾಗಿ ಇಡೀ ನ್ಯಾಯಾಂಗ ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ಕೋರ್ಟ್ಗಳು, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟನ ಕೆಂಗಣ್ಣಿಗೆ ನೀವು ಗುರಿಯಾಗುತ್ತೀರಿ. ಈ ರೀತಿ ಮಾಡುವುದರಿಂದ ನೀವು ಮಾಡಿರ್ತಕ್ಕಂಥ ಆರೋಪ ಏನಿದೆ ಅದು ಖಚಿತವಿದೆ, ಅದರಲ್ಲಿ ನಿಜಾಂಶವಿದೆ. ಅದಕ್ಕೆ ಭಯಪಟ್ಟು ಈ ರೀತಿಯಾಗಿ ನೀವು ಗಲಾಟೆ ಮಾಡಲು ಪ್ರೇರೇಪಣೆ ಮಾಡುತ್ತಿದ್ದೀರಿ ಅಂತಕ್ಕಂಥ ಒಂದು ಸಂದೇಶವು ರಾಜ್ಯ ಮತ್ತು ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರವಾಗಲು ಸಾಧ್ಯವಾಗುತ್ತೆ. ಆದ್ದರಿಂದ ಡಿ ಕೆ ಶಿವಕುಮಾರ್ ಅವರೇ, ಈಗಲೂ ಕಾಲ ಮಿಂಚಿಲ್ಲ. ನಿಜವಾಗೂ ನೀವು ಒಬ್ಬ ಉನ್ನತ ಅಧಿಕಾರಿಯಲ್ಲಿದ್ದರೆ ಇಂಥ ಒಂದು ಗದ್ದಲ ಕಾರ್ಪಣ್ಯಗಳನ್ನು ಮಾಡುವುದನ್ನು ಬಿಟ್ಟು ಏನು ರಾಜ್ಯಪಾಲರು ಆದೇಶ ಮಾಡಿದ್ದಾರೆ, ಈ ಒಂದು ಪ್ರಾಸಿಕ್ಯೂಷನ್ಸ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಕೋರ್ಟ್ಗಳು ಸಲಹೆ ಮೇರೆಗೆ ನಿಮಗೆ ಯಾವುದೇ ರೀತಿಯಾದ ಅಗೌರವವನ್ನು ಅಗೌರವ ತರಬೇಕು ಅಂತಕ್ಕಂಥ ಒಂದು ಉದ್ದೇಶ ಯಾವುದೇ ನ್ಯಾಯಾಲಯಗಳಲ್ಲಿ ಆಗುವುದಿಲ್ಲ. ನಿಮ್ಮ ಘನತೆಗೆ ತಕ್ಕಂತೆ ಅವರು ತನಿಖಾ ಮಾಡ್ತಾರೆ. ನೀವು ನಿರ್ದೋಷಿಗಳಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೊರಗೆ ಬರ್ತಾರೆ ಅಂತಕ್ಕಂಥ ಒಂದು ಆಸೆ ನಮ್ಮದಾಗಿದೆ. ಆದ್ದರಿಂದ ಎಲ್ಲ ಚಳವಳಿಗಳನ್ನು ಬಿಟ್ಟು ನೀವು ಮುಕ್ತ ರೀತಿಯಿಂದ ಯಾವುದೇ ರೀತಿಯಾದ ಒಂದು ತನಿಖೆಗೆ ಎದುರಿಸಲು ನೀವು ಸಿದ್ಧರಾಗಬೇಕು ಅಂತಕ್ಕಂಥ ಒಂದು ಮಾತು ಮತ್ತು ಸಂದೇಶವನ್ನು ನಾನು ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಲು ಬಯಸ್ತೇನೆ. ಕೊನೆಯದಾಗಿ ನಾನು ಮತ್ತೊಂದು ತಮಗೆ ಸ ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೀನಿ. ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಒಂದು ಚರ್ಚೆ ಆಗ್ತಕ್ಕಂಥ ವಿಷಯ ಅಂತಂತಂದರೆ, ನೀವು ಮುಂದಿನ ಮುಖ್ಯಮಂತ್ರಿ ಆಗ್ತೀರಿ, ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಲು ನೀವು ತುದಿಗಾಲ ಮೇಲೆ ನಿಂತಿದ್ದೀರಿ ಅಂತಕ್ಕಂಥ ಒಂದು ಸುದ್ದಿ ಎಲ್ಲ ಕಡೆ ಈಗಾಗಲೇ ಪ್ರಚಲಿತವಾಗಿದೆ. ಆದರೆ ಅದರ ಹಿಂದೆ ಮತ್ತೊಂದು ನಿಗೂಢವಾದ ನಿಮ್ಮ ವಿರುದ್ಧ ಇರ್ತಕ್ಕಂಥ ಒಂದು ಸುದ್ದಿಯು ಕೂಡ ಪ್ರಸಾರವಾಗಿದೆ. ಈಗಾಗಲೇ ಅದಕ್ಕೆ ಸಾಧ್ಯವಾದ ಎಲ್ಲ ಮಾಹಿತಿಯನ್ನು ಕೂಡ ನಿಮ್ಮ ವಿರೋಧಿಗಳು ಕಲೆ ಹಾಕಿದ್ದಾರೆ. ಅದೇನಂತಂತಂತಂದರೆ, ನೀವೇ ಇದರಿಂದ ಷಡ್ಯಂತರ ಮಾಡ್ತಾ ಇದ್ದೀರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರನ್ನು ಅಧಿಕಾರದಿಂದ ಕೆಳಗಿಳಿಸಬೇಕು, ಅದು ಅಲ್ಲದೆ ಮೂಡಾ ಹಗರಣವನ್ನು ಬಯಲಿಗೆ ತರುವಲ್ಲಿ ಕಾಂಗ್ರೆಸ್ಸಿಗರೇ ಎಲ್ಲ ದಾಖಲಾತಿಗಳನ್ನು ಬಿ ಜೆ ಪಿಯವರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಬಲವಾಗಿ ನಮಗೆ ಸಿಗ್ತಾ ಇದೆ. ಆದ್ದರಿಂದ ನೀವೇನು ಸಂದೇಶ ಕೊಟ್ಟಿದ್ದೀರಿ, ಈ ಸಂದೇಶಕ್ಕೂ ನೀವು ಮುಖ್ಯಮಂತ್ರಿಯಾಗಿ ಪದಗ್ರಹಣ ಮಾಡುವ ಕಾಲ ಸನ್ನಿಹಿತವಾಗುವುದಕ್ಕೂ ಸಂಬಂಧವನ್ನು ಕಲ್ಪಿಸಲಾಗುತ್ತದೆ.
ಆದ್ದರಿಂದ ಇನ್ನೊಮ್ಮೆ ವಿಚಾರ ಮಾಡಿಕೊಂಡು ಈ ಮೂಡಾ ಹಗರಣದ ವಿಷಯ ಕುರಿತು ರಾಜ್ಯಪಾಲರ ವಿರುದ್ಧ ನೀವು ಸಿಡಿದೆದ್ದೀರಿ ಮತ್ತು ಇದರ ಜೊತೆಯಲ್ಲಿ ಮತ್ತು ಪುನಃ ಕ್ಯಾಬಿನೆಟ್ ಸಭೆಯನ್ನು ಕರೆದು ರಾಜ್ಯಪಾಲರನ್ನು ಟ್ರಾನ್ಸ್ಫರ್ ಮಾಡಿ, ವರ್ಗ ಮಾಡಿ ಅಂತಕ್ಕಂಥ ಒಂದು ಸಂದೇಶವನ್ನು ರಾಷ್ಟ್ರಪತಿಗೆ ನೀವೇನು ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ, ಇದು ಸರಿಯಾದ ಕ್ರಮವಲ್ಲ. ಆದ್ದರಿಂದ ನಾನು ಏನು ಇವತ್ತು ಹೇಳಿದ್ದೇನೆ, ಡಿ ಕೆ ಶಿವಕುಮಾರ್ ಅವರಲ್ಲಿ ಒಂದು ಗಮನಕ್ಕೆ ಬರಬೇಕು. ನೀವು ಯಾವುದೇ ರೀತಿಯಾದ ಪ್ರಾಸಿಕ್ಯೂಷನ್ಸ್ಗೆ ಭಯಪಡುವ ಅಗತ್ಯವಿಲ್ಲ. ಕಾ ಕೋರ್ಟ್ಗಳು ಯಾವಾಗಲೂ ನ್ಯಾಯದ ಪರವಾಗಿ ಇರ್ತವೆ. ನೀವು ಒಂದು ವೇಳೆ ಯಾವುದೇ ರೀತಿಯಾದ ಒಂದು ಭ್ರಷ್ಟಾಚಾರ ಮಾಡಿಲ್ಲ, ನೀವು ನಿರ್ದೋಷಿಗಳಂತ ಸಾಬೀತಾದಲ್ಲಿ ನಿಮಗೆ ಯಾವುದೇ ರೀತಿಯಾದ ಸರ್ಕಾರಕ್ಕೆ ಯಾವುದೇ ರೀತಿಯಾದ ತೊಂದರೆ ಆಗುವುದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಥಾ ಪ್ರಕಾರವಾಗಿ ಮುಂದುವರಿಯುತ್ತಾರೆ ಅಂತಕ್ಕಂಥ ಒಂದು ಭರವಸೆಯನ್ನು ಹೇಳ್ತಾ ಎಲ್ಲರಿಗೂ ಶುಭರಾತ್ರಿಯನ್ನು ಬಯಸ್ತಾ ಇದ್ದೇನೆ. ನಮಸ್ಕಾರ.
ಪತ್ರಿಕೆಯಿಂದ ಈ ಸುದ್ದಿ ಪ್ರಕಟವಾಗಿದೆ. ನೀವು ಕೂಡ ಈ ರೀತಿಯಾದ ಸುದ್ದಿ ಮಾಡಬೇಕೆಂದರೆ ನಮ್ಮ ಮೊಬೈಲ್ ನಂಬರಿಗೆ eight zero five zero two six three one two ಒನ್ಗೆ ಕರೆ.